ಯಂತ್ರೋದ್ಧಾರಕ ದೇವಸ್ಥಾನಕ್ಕೆ ಬಂದಾಯಿತು. ತುಂಬ ಚೆನ್ನಾಗಿತ್ತು ದೇವಸ್ಥಾನ, ನೋಡ್ಬೋದು. ಫುಲ್ ಬಿಸಿಲಿದಲ್ಲ, my God. Hello everyone, welcome to Deepoovibes YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಎಸ್, ಇವತ್ತು ನಾನು ಹೋಗ್ತಾ ಇದ್ದೀನಿ ಹಂಪಿಲಿ ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನಕ್ಕೆ. ಎಷ್ಟು ಜನ ಹಂಪಿಗೆ ಹೋಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದೀರಾ ಹೇಳಿ? ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದಿರಲ್ವ, ಆಂಜನೇಯನ ಜನ್ಮಸ್ಥಳವೇ ಈ ಹಂಪಿಲಿ. ಹಾಗಾಗಿ ಇನ್ನೊಂದು ಆಂಜನೇಯನ ದೇವಸ್ಥಾನ ಕೂಡ ಇಲ್ಲೇ ಇದೆ, ಅದೇ ಯಂತ್ರೋದ್ಧಾರಕ. ಕೇಳೋದಕ್ಕೆ ತುಂಬ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಯಂತ್ರಗಳಿಂದ ಬಂಧಿತನಾದ ಹನುಮಾನ್ ಟೆಂಪಲ್ಗೆ ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿರೂಪಾಕ್ಷ ಗುಡಿ ಅಂದರೆ ಆ ಮೇನ್ ಟೆಂಪಲ್ ಅಪೋಸಿಟ್ ಈ ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನಕ್ಕೆ ಹೋಗುವಂಥ ಒಂದು ದಾರಿ ಇಲ್ಲೇ ಇದೆ ನೋಡಿ, ಕಾಣಿಸ್ತಿದೆ. ಇಲ್ಲಿ ಬೋರ್ಡ್ ಎಲ್ಲ ಕಡೆನೂ ಕೂಡ ಒಂದು ಮಾರ್ಗಗಳನ್ನು ಮೆನ್ಷನ್ ಮಾಡಿರ್ತಾರೆ, ನೀವು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಆ್ಯಂಡ್ ಟೂ ವೀಲರ್ ಕೂಡ ಏನಾದರೂ ಹಂಪಿಲಿ ಓಡಾಡೋದಕ್ಕೆ ಅಂತಾರೆ ಟೂ ವೀಲರ್ ಸೈಕಲ್ ಎಲ್ಲ ಪರ್ಚೇಸ್ ಮಾಡಿರ್ತಾರೆ. ಸೊ ಅದನ್ನು ಕೂಡ ತೊಗೊಂಡು ಬಂದು ಇಲ್ಲಿ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೋದು. ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಬಿಫೋರೇ ಸ್ವಲ್ಪ ಟೈಮಿಂಗ್ಸ್ನ ಕನ್ಫರ್ಮ್ ಮಾಡ್ಕೊಂಡು ಹೋಗಿ, ಏಕೆಂದರೆ ಎನಿ ಟೈಮ್ ಓಪನ್ ಇರಲ್ಲ ದೇವಸ್ಥಾನ. ಶನಿವಾರದೊತ್ತಿರುತ್ತೆ, ಅಂದರೆ ಬಿಫೋರ್ 6 o'clock evening ಅಷ್ಟರಲ್ಲಿ ಹೋಗಬೇಕು. ಆ್ಯಂಡ್ ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡ್ತಾರೆ. ಸೊ ಹಾಗಾಗಿ ಕನ್ಫರ್ಮ್ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಯಾಕಂದರೆ ಈಗ ನಾವು ಹೋಗ್ತಿರೋ ದಾರಿ ಹೇಗಿದೆ ಅಂದರೆ ಸ್ವಲ್ಪ ಬಂಡೆ ಕಲ್ಲಿನ ರೋಡ್ ಇರೋದ್ರಿಂದ ಸ್ವಲ್ಪ ವಯಸ್ಸಾದವ್ರು ಏನಾದರೂ ಹೋಗಬೇಕು ಅಂತೇಳಿದ್ರೆ ಕೇರ್ಫುಲ್ಲಾಗಿ ಹೋಗಿ. ಎನಿ ಟೈಮ್ ಜನ ಕೂಡ ಇರೋಲ್ಲ ಈ ಜಾಗದಲ್ಲಿ. ನಾನು ತೋರಿಸ್ತೀನಿ ಹೇಗಿದೆ ಇದು ರಸ್ತೆ ಹೋಗಬೇಕಾದ್ರೆ. ಆ್ಯಂಡ್ ಇಲ್ಲಿ ಸುತ್ತ ನೋಡ್ಬೋದು ನೀವು, ಬರೀ ಬಂಡೆಗಳು ಎಷ್ಟು ಇದೆ ಅಂತ ಹೇಳಿದ್ರೆ ಅಬ್ಬಾ, ಈ ಬಂಡೆಗಳ ಮಧ್ಯೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲಿದೆ ಅಂದರೆ ನೀವು ಯಾರಾದ್ರೂ ನಂಬ್ತೀರಾ ಇಲ್ಲ ಅಲ್ವಾ? ಇವನ್ ನಾನು ಸಹ ಹಂಪಿಗೆ ಬಹಳಷ್ಟು ಸರಿ ಬಂದಿದ್ದೀನಿ, ನಾನು ಸಹ ಇದು ಮೊದಲನೇ ಸರಿ ಹೋಗ್ತಾ ಇರೋದು. ನನಗೂ ಆಶ್ಚರ್ಯ ಆಯಿತು, ಇಲ್ಲಿ ಒಂದು ಇಷ್ಟು ಸುಂದರವಾದ ದೇವಸ್ಥಾನ ಇದೆಯಾ ಅಂತ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ ಅಲ್ವಾ? ಸೊ ಹೋಗ್ತಾ ಇದ್ದೀನಿ ಆಲ್ಮೋಸ್ಟು. ನಾವು ಹೋದಾಗ 4:30 ಸಮಯ ಇತ್ತು. ಸೊ ಆ ಟೈಮಲ್ಲಿ ಎಲ್ಲರೂ ಹೋಗ್ತಿರ್ತಾರೆ, ಯಾಕಂದರೆ ಒಬ್ಬೊಬ್ಬರೇ ಹೋಗೋದಕ್ಕಾಗಲ್ಲ, ಗುಂಪಲ್ಲಿ ಹೋದರೆ ಸ್ವಲ್ಪ ಹೋಗ್ಬೋದು ಅಂತ ಹೇಳಿ ಹೋಗಿದ್ದಾಯಿತು. ನೋಡಿ, ಈ ಥರ ಬಂಡೆಗಳ ಮಧ್ಯ ಹೋಗಿ ಹೀಗೆಲ್ಲ ಹೋಗಿ ದಾರಿ ಈ ಥರ ಇರುತ್ತೆ, ನೋಡ್ಕೊಳ್ಳಿ ಒಂದ್ಸತಿ. ನಾನೇ ಹಂಪಿ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹೆಸರು ಏನು ಗೊತ್ತಾ?
ಯಂತ್ರೋದ್ಧಾರಕ ಆಂಜನೇಯ ದೇವಸ್ಥಾನನ ನಿರ್ಮಿಸಿರೋರೆ ಶ್ರೀ ವ್ಯಾಸರಾಯರು. ವ್ಯಾಸರಾಯರು 732 ಹನುಮಂತನ ದೇವಸ್ಥಾನನ ನಮ್ಮ ದಕ್ಷಿಣ ಭಾರತದಲ್ಲೇ ನಿರ್ಮಿಸಿದ್ದಾರೆ. ಅದರಲ್ಲೂ ಈ ಯಂತ್ರೋದ್ಧಾರಕ ಆಂಜನೇಯನೇ ಮೊದಲನೆಯವರು. ಸೊ ಹಾಗಾಗಿ ಈ ಮೊದಲನೆಯ ದೇವಸ್ಥಾನ ಹೇಗೆ ನಿರ್ಮಿಸಿದ್ದಾರೆ ಅಂದರೆ ಅದಕ್ಕೂ ಕೂಡ ಒಂದು ಕತೆ ಇದೆ. ಈ ಆಂಜನೇಯನ ದೇವಸ್ಥಾನ ನಿರ್ಮಿಸಿರೋಕ್ಕಿಂತ ಮುಂಚೆ ವ್ಯಾಸರಾಯರು ಬಂದು ಇಲ್ಲಿ ಡೈಲಿ ಜಪ ಮಾಡ್ತಿದ್ರಂತೆ. ಆ ಸಮಯದಲ್ಲಿ ಇಲ್ಲಿ ಚಕ್ರತೀರ್ಥ ಇರುತ್ತೆ, ನಾನು ತೋರಿಸ್ತಿದ್ದೀನಲ್ಲ, ಈ ಒಂದು ತುಂಗಭದ್ರಾ ನದಿ ಮಧ್ಯ ಚಕ್ರತೀರ್ಥ ಹರಿಯುತ್ತೆ. ಸೊ ಆ ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿ ಡೈಲಿ ಹೋಗಿ ಜಪ ಕೂತ್ಕೊಂತಿದ್ರು. ಜಪದ ಕೂತ್ಕೊಳ್ಳೋ ಟೈಮಲ್ಲಿ ಡೈಲಿ ಒಂದೊಂದು ಚಿತ್ರ ಬರೀತಿದ್ರು. ಆ ಚಿತ್ರ ಕೋತಿಯಾಗಿ ಬದಲಾಗಿ ಪುನಃ ಅದಕ್ಕೆ ಜೀವ ಬಂದು ಡೈಲಿ ಹಾರಿ ಹಾರಿ ಹೋಗ್ತಿತ್ತಂತೆ. ಪ್ರತಿ ಸತಿ ಹೀಗೆ ಚಕ್ರತೀರ್ಥದಲ್ಲಿ ಕೂತ್ಕೊಂಡು ಜಪ ಮಾಡೋ ಟೈಮಲ್ಲಿ ಇದೇ ಥರ ಚಿತ್ರ ಬಿಡಿಸ್ತಾನೆ ಇದ್ರು. 12 ಬಾರಿ ಹಿಂಗೆ ಹಾರಿ ಹಾರಿ ಹೋದಾಗ ಅವ್ರೇನು ಮಾಡಿದ್ರು, ಆವಾಗ ಒಂದು ಸತಿ ಲಾಸ್ಟ್ ಸತಿ ಬರೆದು ಷಟ್ಕೋಣ ಅಂದರೆ ಷಟ್ಕೋಣ ಯಂತ್ರದಿಂದ ದಿಗ್ಬಂಧನ ಮಾಡಿ ಹಾರಿ ಹೋಗಬಾರ್ದು ಅಂತ ಒಂದು ಮಂತ್ರಗಳು ಅಂದರೆ 300 ಕೋಟಿ ಅಂದರೆ ಮುಕ್ಕೋಟಿ ಹೇಳಲಾರದ ಅಷ್ಟು ಕೋಟಿಗಳು ಜಪ ಮಾಡಿ ಮಂತ್ರಗಳಿಂದ ಬಂಧಿತ ಮಾಡಿರುವಂಥ ಈ ಕಪೀಶ ಅಂತ. ಸೊ ಹಾಗಾಗಿ ಈ ಆಂಜನೇಯ ದೇವಸ್ಥಾನ ಬಹಳಷ್ಟು ವಿಶೇಷತೆನೆ. ಆದರೆ ನೀವು ಇನ್ನೊಂದು ನೋಡ್ಬೋದು, ಈ ಆಂಜನೇಯ ದೇವಸ್ಥಾನದಲ್ಲಿ ಆಂಜನೇಯನ ಚಿತ್ರ ನೋಡಿದ್ರೆ ಯೋಗ ಅಂದರೆ ಯೋಗ ಮಾಡುವ ಯೋಗ ಮುದ್ರೆಯಲ್ಲಿ ಕೈಯಲ್ಲಿ ಜಪಮಾಲೆ ಇಟ್ಕೊಂಡು ಕೂತಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈಗಲೂ ಕೂಡ ನಂಬ್ತಾರೆ ಆಂಜನೇಯ ಇಲ್ಲೇ ಇದ್ದಾರೆ ಅಂತ ಹೇಳಿ. ಸೊ ಇಷ್ಟು ಬಹಳಷ್ಟು ಪವರ್ಫುಲ್ ಆದಂಥ ಆಂಜನೇಯ ದೇವಸ್ಥಾನದಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಏನು ಅಂತ ಹೇಳಿದ್ರೆ, ಮೊದಲನೇ ಸತಿ ರಾಮ ಲಕ್ಷ್ಮಣ ಸೀತೆ ಹುಡ್ಕೊಂಡು ಹೋಗೋ ಸಮಯದಲ್ಲಿ ಆಂಜನೇಯ ರಾಮನ್ನ ನೋಡಿದಂಥ ಜಾಗ, ಅಂದರೆ ಮೀಟ್ ಮಾಡಿದಂಥ ಜಾಗ, ರಾಮನ್ನ ಆಂಜನೇಯ ಮೀಟ್ ಮಾಡಿದಂಥ ಜಾಗ ಕೂಡ ಹೌದು. ಇಲ್ಲಿ ಯಂತ್ರ ಕೂಡ ಹಾಕಿಸ್ಕೊಳ್ಬೋದು ನೀವು. ಇಲ್ಲಿ ಯಂತ್ರೋದ್ಧಾರಕ ಅನ್ನೋದೇ ಒಂದು ವಿಶೇಷತೆ. ಸೊ ಇಲ್ಲಿ ಒಂದು ಯಂತ್ರ ಹಾಕಿಸ್ಕೊಳ್ಳೋದ್ರಿಂದ ಬಹಳಷ್ಟು ಪವರ್ಫುಲ್. ಸೊ ಹಾಗಾಗಿ ಮತ್ತೆ ಜೇನುತುಪ್ಪ ತಂದರೆ ಇಲ್ಲಿ ದೇವ್ರ ಮೇಲೆ ಅಭಿಷೇಕ ಮಾಡಿ ಅದನ್ನೇ ಪುನಃ ಬಾಟ್ಲಲ್ಲಿ ಹಿಡಿದು ಪುನಃ ವಾಪಸ್ ಕೊಡ್ತಾರೆ ನಿಮಗೆ. ಅದನ್ನು ಕೂಡ ಮಾಡ್ತಾರೆ ಶನಿವಾರ, ನೀವು ನೋಡ್ಬೋದು, ಅದನ್ನು ಕೂಡ ಮಾಡಿಸ್ಕೊಂಡು ಹೋಗ್ಬೋದು. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಹೋಗ್ತಾ ಇನ್ನೊಂದು ಸ್ವಲ್ಪ ಮೇಲೆ ಹೋಗಿ ಒಂದು ಗುಹೆ ಥರ ಇದೆ, ಅಲ್ಲೇ ಜಾಸ್ತಿ ವ್ಯಾಸರಾಯರು ಕುತ್ಕೊಂಡು ಚಕ್ರತೀರ್ಥದಲ್ಲಿ ಸ್ನಾನ ಮಾಡಿ ಬಂದು ಜಪ ಮಾಡ್ತಿದ್ದಂಥ ಜಾಗ ನೋಡ್ಬೋದು. ಇಲ್ಲಿ ಭಾಳಷ್ಟು ಚೆನ್ನಾಗಿದೆ. ನೀವು ಹೋಗ್ತಾ ಹೋಗ್ತಾ ಒಂದು ಒಂದು ಅಂತಸ್ತು ಮೇಲೆ ಹೋಗ್ತಾ ತುಂಬಾ ವ್ಯೂ ಪಾಯಿಂಟ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ ಮೇಲೆ ಹೋಗ್ತಾ. ಇಲ್ಲಿ ಸುತ್ತಮುತ್ತ ಗಿಡ ಮರ ಗುಡ್ಡ ಕಾಡು ಈ ಥರ ಎಲ್ಲ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿಂದ ನೋಡ್ಬೇಕಾದ್ರೆ ಎಷ್ಟು ದೂರ, ಆ್ಯಂಡ್ ಅಲ್ಲಿ ಇಲ್ಲಿಂದ ನೋಡಬೇಕಾದ್ರೆ ನೀವು ಡೈರೆಕ್ಟ್ ಸ್ಟ್ರೈಟ್ ಅಂದರೆ ಸ್ವಲ್ಪ ನೋಡ್ಬೋದು, ಅಲ್ಲಿ hanumantemple ಕಾಣ ಅಂದರೆ ಹನುಮಂತನ ಜನ್ಮಸ್ಥಳ ಕೂಡ ಕಾಣುತ್ತೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಲ್ವ ನೀವು, ಹನುಮಂತನ ಜನ್ಮಸ್ಥಳ ಕೂಡ ಇಲ್ಲಿಂದ ಕಾಣುತ್ತೆ ನೀವು. ಸೊ ಇಲ್ಲಿ ನೋಡ್ಬೋದು ನೀವು ರಾಮ, ಲಕ್ಷ್ಮಣ, ಸೀತೆ ಪ್ರತಿಯೊಂದು ಕೂಡ ಇಲ್ಲಿ ಪಟ್ಟಾಭಿಷೇಕ ಮಾಡೋ ಟೈಮಲ್ಲಿ ನಿರ್ಮಾಣ ಮಾಡಿರುವಂಥ ಜಾಗ. ಈ ಸಮಯದಲ್ಲಿ ಬಂದಾಗ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ನೀವು ಸನ್ಸೆಟ್ ಕೂಡ ನೋಡ್ಬೋದು. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ನಾವಿಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹೊತ್ತು ಕುತ್ಕೊಂಡು ಸನ್ಸೆಟ್ ಕೂಡ ನೋಡ್ಕೊಂಡು ಹೋದ್ವಿ. ತುಂಬಾ ಚೆನ್ನಾಗಿತ್ತು ಸನ್ಸೆಟ್ ಕೂಡ ಇಲ್ಲಿ. ಇಲ್ಲಿಂದ ತುಂಬ ಒಂಥರ ಅಲ್ಲಿ ತುಂಗಭದ್ರೆ ನದಿ ಇರೋದ್ರಿಂದ ನದಿಯಿಂದನೇ ಮುಳುಗ್ತಿದೆ ಅನ್ನೋ ಥರ ಒಂದು ಫೀಲ್ ಬರುತ್ತೆ. ತುಂಬ ಚೆನ್ನಾಗಿತ್ತು ಅದು ಒಂದು. ಸೊ ಇದು ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಫೋಟೋ ಶೂಟ್ಸ್ ಎಸ್ಪೆಷಲಿ ಯಾರೆಲ್ಲ ಫೋಟೋ ಲವರ್ಸ್ ಇದ್ದಾರೆ ಖಂಡಿತ ಈ ಜಾಗಕ್ಕೆ ಹೋಗಿ ಒಳ್ಳೊಳ್ಳೆ ಫೋಟೋ ಶೂಟ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಾನು ಸಹ ಕ್ಯಾಪ್ಚರ್ ಮಾಡಿದ್ವಿ ಕೆಲವೊಂದು ಸಣ್ಣ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಎಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಜೈ ಶ್ರೀರಾಮ್.